ದಾಯ ಪ್ರಚಾರ ಪಂಡ ನಾವು ಮಾತಿರ್ಲ ಸಾಧ್ಯ ಅಂಡ ಗೋದಾನ ಮಲ್ತಂಡ ಬಾರಿ ಶ್ರೇಷ್ಠ ಕನ್ಯಾದಾನ ಭೂದಾನ ಗೋದಾನ ಪರಮ ಪವಿತ್ರ ಮಾತರೆಗ್ಲ ನಮಸ್ಕಾರ ಪರಮಶಕ್ತಿ ಆಯ್ನ ಚಿತ್ನ ಸೂರ್ಯ ದೇವರೇನು ಅಂಚನೆ ನಮ್ಮಂದು ಬೋದ್ ನನ್ನ ಚಿತ್ನ ರಕ್ತೇಶ್ವರಿ ಪಂಜುರ್ಲಿ ಅಂಚನೆ ಮಾತ ದೇವ ದೇವರೇನು ನಾಗದೇವರೇನೇ ತಂದು ಈ ದೀಪಾವಳಿದ ದ ಸಂದರ್ಭ ಮಾತರೆಗ್ಲ ಶುಭನ ಹರೈಸವೇ ಐತೊಟ್ಟಿಗೂ ಈ ಸರಿ ನಮ್ಮನ್ನ ಬಜಗೊಳ್ಳ ಐದನೇ ವರ್ಷದ ಗೋದಾನ ಕಾರ್ಯಕ್ರಮ ನಡಪರೆಗೊಂಡು ನೆತ್ತ ಬಗ್ಗೆ ನಿಗದಿ ಒಂಚೂರು ಪಾತ್ರ ಎರಡು ಬಂದು ಏನು ಭಾವಿಸದೆ ಬಂದುಲೆ ನಿಗ್ಲೆ ಗೊತ್ತುಂಡು ಐನು ವರ್ಷದ ಪಿರ ತಾಲೂಕುದ ಪೂರ ಕಡೆ ಇಟ್ಲ ಪೆತ್ತಲೆ ಕಿದಿರ್ದೆ ಅಗ್ಲ ಇಲ್ಲದಾಗ್ಲು ಪಿಡ ಬರನ್ಲಕ್ಕ ತಲವಾರು ಪತ್ತದ ಅಡ್ಡ ಕಟ್ಟದ್ದು ಕಿದಿರ್ದ ಪೆತ್ತಲೆ ನಂಚಿತ್ನ ಪರಿಸ್ಥಿತಿ ನಾವನ್ನು ಇತ್ತೆ ಇತಿವಂತೆ ಕಮ್ಮಿ ಆಗ್ತದೆ ಅಂಡ ಈ ಸಂದರ್ಭ ಅಗ್ಲ ಇಲ್ಲದಾಗ್ಲಾ ಬೇನೆ ತೂದು ಅಗ್ಲೆಗ್ ದುಡ್ಡು ಕೊರಂದ ಅಗ್ಲೆಗ್ ಆ ಜೀವನ ಮಲ್ಪದ ಕಷ್ಟ ಒಂದಿ ಪೆತ್ತನೆ ಕೊರದ ಆಗ್ಲೆಲ್ಲ ಕಿದೆ ಉಂಡು ಬುರಿನ ವ್ಯವಸ್ಥೆ ಉಂಡು ತಾಂಕುನ ವ್ಯವಸ್ಥೆ ಉಂಡು ಪಜೀರ್ದ ವ್ಯವಸ್ಥೆ ಉಂಡು ಅಂಚ ಪೆತ್ತನೆ ಕೊರ್ಕ ಬಂದ್ ಸಂಘಟನೆದ ಮಿತ್ರರು ಎಂಕ್ಲು ಪುರ ಆಲೋಚನೆ ಮಲ್ತದೆ ಈ ಒಂಜಿ ಪೆತ್ತಲಿನ ಕೊರ್ಪನ ಚಿತ್ನ ಒಂಜಿ ವ್ಯವಸ್ಥೆ ಕೈಪಾಡಿಯ ಬುಕ್ಕತ್ ಒಗ ಆ ಗೋದಾನ ಪಂಪನ ಬಾರಿ ಶ್ರೇಷ್ಠ ದಾನ ಬಂದ್ಲೆ ಬುಕ್ಕ ಗೊತ್ತಾಣ್ ಅಂಚೆ ಅದು ಪ್ರತಿ ವರ್ಷ ಮಲ್ಪಡು ಗೋಪೂಜೆದಾನಿ ಮಲ್ಪಡು ತೀರ್ಮಾನ ಮಲ್ತು ಮಲ್ತೊಂಬರೊಂದಿತ್ತ ಹೋಯ್ನೇ ವರ್ಷ ಪಕ್ಕ ಈ ವರ್ಷ ಗೋಪೂಜೆ ದಾನಿ ಮಾತ್ರ ಇಲ್ಲ ನಿಟ್ಟು ಭಾಗವಹಿಸ ಒತ್ತಡ ಹಾಕೊಂಡು ಆಗ್ಲೇ ಇಲ್ಲ ಇಲ್ಲಾಡ್ ದೀಪಾವಳಿ ಆಚರಣೆ ಅಂಚಾದ ಆ ದೀಪಾವಳಿ ದಕ್ಕದ ಶ್ರೂತ ಆದಿತ್ಯವರದಾನಿ ಈ ಕಾರ್ಯಕ್ರಮ ಮಲ್ಪ ತೀರ್ಮಾನ ಮಲ್ತದ ಇವತ್ತಾದನೇ ತಾರೀಕು ದಾನಿ ಕಾಂಡೆ ಒಂಬರೆ ಗಂಟೆಗೆ ಆ ಎನ್ನ ಇಲ್ಲದ ಒಟ್ಟಾರು ಈ ಒಂದು ಗೋದಾನ ಕಾರ್ಯಕ್ರಮ ನಡಪರೆಗೊಂಡು ನೆಕ್ ಗಣ್ಯಾತಿ ಗಣ್ಯರಲ್ಲ ಈ ಒಂಜಿ ಕಾರ್ಯಕ್ರಮಕ್ಕೆ ಬರ್ರಗುಳ್ಳಿ ಐತೊಟ್ಟಿಗೂ ಈ ಗೋಮಾತೆದ ಈ ಒಂಜಿ ಪುಣ್ಯ ಕಾರ್ಯದ ಸಂದರ್ಭಡ್ ಧೀರ ಮಾತೆಯರ್ ಒಂದು ಮೂಜಿ ಜನಕ್ಕೆ ಪನ್ಲ ಪಂದ್ ತೀರ್ಮಾನ ಮಲ್ದ ಶುರುಕಾದ ವಿಜಯಲಕ್ಷ್ಮಿ ಶಿಬರೂರು ನಮ್ಮನ ಒಂಜಿ ಡೈನಮಿಕ್ ನಮ್ಮನ ಊರ್ದ ಪಣ್ಣು ಮಗಲ್ ಅಲ್ಲಿ ಕಟೀಲ್ ದಲ್ಪ ಮಾತ ಅಕ್ರಮ ಚಟುವಟಿಕೆಗಳು ನಮ್ಮನ ಕಳಬೇರಕ ಆಹಾರ ಸಾಮಗ್ರಿಗಳು ರೆಡಿ ಹಾಕಿಕೊಂಡು ಒಂದೇನು ಪೂರ ಮಟ್ಟ ಪಾಡ್ರೆ ಕುಂಕ ಒಂಜಿ ಧೀರ ಪಣ್ಣು ನಮ್ಮ ಇಡೀ ತುಳುನಾಡಿಗೆ ಒಂಜಿ ಪರಿಮೆದ ವಿಷಯ ಅಲೆಗ್ ಒಂಚು ಪಂದ್ ತೀರ್ಮಾನ ಅಲ್ದ ಅಂಚನೆ ಡಾಕ್ಟರ್ ಮೇಘನಾ ಶೆಟ್ಟಿ ನಿಟ್ಟೆ ಮೂಲು ವರ್ಲ್ಡ್ ಏಡ್ ಅಂಕಾಲಜಿ ಪಂಡ ಕ್ಯಾನ್ಸರ್ ಆಪರೇಷನ್ ದೈಟ್ ಥರ್ಡ್ ಪ್ಲೇಸ್ ವರ್ಲ್ಡ್ ಅಂಚಿತ್ನಾ ಬಾಲೆ ಉರ್ದ ಅಲೆಗಲ ಅಲೆಗ್ಲ ಗುರ್ತಿ ಸಾವಿಡ್ ಒಂದು ತೀರ್ಮಾನ ಅಲ್ಲದ ಐತೊಟ್ಟಿಗೂ ದೀಕ್ಷಿತ ಅಮೃತೇಶ್ ಪಂಡ್ ಹೈಕೋರ್ಟ್ ಎಡ್ವೊಕೇಟ್ ಅಲ್ಲಿ ಬಾರಿ ಒಂಜಿ ಹೋರಾಟ ಮಲ್ತೊಂದು ಹೈಕೋರ್ಟ್ ಸುಪ್ರೀಂಕೋರ್ಟ್ ವಾದ ಅಲ್ತದೆ ನ್ಯಾಯ ಅಮೃತೇಶ್ ಬಂದು ಮಗ ಪಿ ಎಲ್ ಅಮೃತೇಶ್ ಪಂದೇ ಭಾರಿ ವಂಜಿ ಸಾಮಾಜಿಕ ಹೋರಾಟಗಾರರು ಮುರನಿ ಕೆ ಎಸ್ಆರ್ ಟಿ ಸಿ ಬಸ್ ಸ್ಟ್ರೈಕ್ ಬೆಂಗ್ಳೂರ್ ಆಗ ಐಕ ಪಿಎಲ್ ಪಾರ್ದ್ ಆ ಸ್ಟ್ರೈಕ್ ಪಬ್ಲಿಕ್ ಜಾಗಡ್ ಆವ್ಲಕ್ಕ ಅಲ್ಲಿ ಕನತ್ತದು ಕಡಿವನ ಪಾರ್ದು ಪಾರ್ದಲ್ ಅದು ಬಾರಿ ಒಂಜಿ ಹೋರಾಟದ ಮನೋಭಾವದ ಪುಗ್ಲೇ ಮಾತಾ ಉರ್ದಿಮಿಷ ಅವು ಅಗಲೇನಿ ಗುರ್ತಿಸ ನಿಂತುವುದು ಮಾತಾ ಜನಕಲೆಗಳು ಪ್ರೇರಣೆ ಅವಳು ಅವುಡು ಎಂದು ದೃಷ್ಟಿ మొగ్ల ముజ్ జనన్ గుర్తన కార్యక్రమ ఈ సందర్భ దివంద అంచు మాతి భాగవసలే బారి ఒంజీ పుణ్య కార్య ఈ ఒంజీ నమ్మ యాను నేను పుణ్యనె యాన దాని పన్నొందు లెపండ దయ ప్రచార మెపండ నవ్వు మాతిర సాధ్య అండ ఒంజీ గోదాన మల్తండా బారీ శ్రేష్ట కన్యాదాన భూదాన గోదాన పరమ పవిత్ర అవును మన పూర పాపలు పూర పరిహార ఆ జన్మ జన్మాంతర పాపలు తింద పరిహార ನಮ್ಮ ಈಜಾನ್ ಮಾಡ ಮಲ್ದ ತಪ್ಪು ಇತ್ತಂದ ಪರಿಹಾರ ಅಂಚಾದ್ ಈ ಒಂದು ಎಡ್ಡೆ ಕಾರ್ಯಡ್ ನಮ್ಮ ಮಾತಿರ್ಲ ಭಾಗವ್ ನಿಗ್ಲ ವಿಜ್ಞಾಪನೆ ಮಲ್ತಂದೆ ಐತೊಟ್ಟು ನಿಗ್ಲೇಗೆ ಸಾಧ್ಯ ಐನೇ ಆಗ್ತದೆ ಗೋದಾನ ಮಲ್ಪ ಗೋದಾನ ಮಲ್ಪುಲೆ ಆ ಜಿ ಪದ್ನಂಡ ಗೋ ಗಾಸ ನಮ್ಮನ ಗೋ ಗೋಶಾಲೆಲ್ಲುಲ್ಲ ಅತಿಂದ ಒಲು ತಕೊಂಡು ಅಗ್ಲೆ ಒಂಜಿ ಎಡ್ಡೆ ದಿನ ತಾನಿ ನಮ್ಮನ ಇಲ್ಲದ ಬರ್ತ್ಡೇನ ಅತನ ಇಲ್ಲ ಸತ್ಯಣ ಪೂಜೆನ ವ ದಿನ ತಾನಿ ಆ ಒಂಜಿ ಗೋಶಾಲೆಲೆಗ್ ಗೋಲೆಗ್ ಮೇವು ಕೊರ್ಪುನಾ ಅಡಿಗೆ ಅತನ ಪುಂಡಿನ ಕೊನ ಕೊರ್ಪುನಾ முட்டவனித் நேரம் மலப்புக வந்து பாரி புண்ணிய பரவாயின் சித்தனி கலச நமக்குஜி நீங்களும் நெத்த பி தெரியண்டாட நீங்களே அஞ்சா அது இஞ்சி புண்ணக்காரியு நீங்களும் மாற்றது பாகவீஸ்வரோடு பந்து எங்கள குடும்பத்த பரவாயில்ல நீங்களிட விஜாபனை மல்துள்ள